ಅಲ್ಲೆಲ್ಲರೇ ದೇವಲೋಕಲ್ಲ, ಇಲ್ಲೆಲ್ಲರೇ ಮರ್ತ್ಯಲೋಕಲ್ಲ, ಎರಡಲ್ಲ, ಇರೋದು ಒಂದೇ. ಶರಣರು, ಸಂತರು, ಜ್ಞಾನಿಗಳು ಜಗತ್ತಿನಲ್ಲಿ ಬಂದು ಏನು ಕಲಿಸ್ತಾರಂದ್ರೆ ಸ್ವರ್ಗವನ್ನ, ಸ್ವರ್ಗದ ದಾರಿಯನ್ನ ಅಲ್ಲ ಅವರು ತೋರಿಸೋದು. ಅವರು ಕಲಿಸೋದು, ನುಡಿಯೋದು, ನಡೆಯೋದು, ಭಾವಿಸೋದು ಸ್ವರ್ಗ ಅಲ್ಲೇ, ದೇವಲೋಕ ಅಲ್ಲೇ. ಮನೆಯೊಳಗೆ ಬದುಕುವಂಥ ಜನ ದೇವ ದೇವತೆಗಳಾಗಿರಬೇಕು. ನಾವು ದೇವರಾಗಿ ಬದುಕಬೇಕು ಈ ಜಗತ್ತಿನಲ್ಲಿ, ರಾಕ್ಷಸರಾಗಿ ಬಾಳಬಾರದು. ಬಸವಣ್ಣ ಎಷ್ಟು ಚಲೋ ಹೇಳ್ತಾರೆ, ದೇವಲೋಕ ಮರ್ತ್ಯ ಲೋಕವೆಂಬುದು ಬೇರಿಲ್ಲ ಕಾಣಿರು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಅಲ್ಲೆಲ್ಲರೇ ದೇವಲೋಕಲ್ಲ, ಇಲ್ಲೆಲ್ಲರೇ ಮರ್ತ್ಯಲೋಕಲ್ಲ, ಎರಡಲ್ಲ, ಇರೋದು ಒಂದೇ. ಸರಿಯಾಗಿ ಹೋದೇವಿ, ಶಾಂತಿ ಸಮಾಧಾನ, ಕೂಡಲ ಸಂಗನ ಒಲುವ. ಆಗದಿದ್ರೆ ಜೀವನ ವಿನಾಶ್. ಎಷ್ಟು ಛಲೋ ಮಾತು ಹೇಳಿ.